ಮನ್ವಂತರ ಟಿ ವಿ ವೀಕ್ಷಕರಿಗೆ ನಮಸ್ಕಾರ.
ಸ್ವಾಗತಿಸುತ್ತಾ ಮಾನ್ಯ ಗ್ರೇಡ್ ಟು ತಹಸೀಲ್ದಾರ್ ಮೇಡಮ್ ಅವರಿಗೆ ತಹಸೀಲ್ದಾರ್ ಅವರಿಗೆ ಸ್ವಾಗತವನ್ನು ಕೋರ್ತಾ ಇದ್ದೇನೆ.
ಕೂಡ್ಲಿಗಿಯಲ್ಲಿ ಗ್ರಾಮ ಆಡಳಿತಾಧಿಕಾರಿಗಳ ಮುಷ್ಕರ ಎಂಟನೇ ದಿನಕ್ಕೆ ಕಾಲಿಟ್ಟಿದೆ. ಇವರ ಒಂದು ಹೋರಾಟಕ್ಕೆ ನಿವೃತ್ತ ಕಂದಾಯ ಅಧಿಕಾರಿಗಳು ಕೂಡ ಕೈ ಜೋಡಿಸಿದ್ದಾರೆ.
ಈ ದಿನ ಏನು ನಮ್ಮ ಅನಿರ್ದಿಷ್ಟಾವಧಿ ಎರಡನೇ ಹಂತದ ಒಂದು ಮುಷ್ಕರಕ್ಕೆ ಬೆಂಬಲವನ್ನು ವ್ಯಕ್ತಪಡಿಸಲು ನಿವೃತ್ತ ಸರ್ಕಾರಿ ನೌಕರ ಸಂಘದ ಸಂಘದವರು ಹಾಗೆ ನಿವೃತ್ತ ಕಂದಾಯ ಇಲಾಖೆ ನೌಕರರ ಸಂಘದವರು ಹಾಗೆ ಜಿಲ್ಲಾ ಭೂಮಾಪನ ಇಲಾಖೆ ಸಂಘದವರು ಹಾಗೆ ನಮ್ಮ ತಾಲೂಕಿನ ಎಲ್ಲ ಭೂಮಾಪನ ಇಲಾಖೆ ನೌಕರರು ಬೆಂಬಲವನ್ನು ವ್ಯಕ್ತಪಡಿಸಲು ಬಂದಿದ್ದಾರೆ.
ಬನ್ನಿ ವೀಕ್ಷಕರನ್ನ ನಿಮ್ಮನ್ನ ಈಗ ಈ ಕಾರ್ಯಕ್ರಮಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೇನೆ.
ಹಾಗಾಗಿ ನಿವೃತ್ತ ನೌಕರರ ಸಂಘದ ಒಂದು ಮನವಿಯನ್ನು ತಾವು ಸ್ವೀಕರಿಸ್ತಾರೆ.
ಮಾನ್ಯ ತಹಸೀಲ್ದಾರ್ ಹಾಗೂ ಎಲ್ಲ ನಮ್ಮ ತಾಲೂಕಿನ ಪದಾಧಿಕಾರಿಗಳೇ, ನಿವೃತ್ತ ಕಂದಾಯ ನೌಕರರೇ ಹಾಗೂ ಗ್ರಾಮ ಲೆಕ್ಕಾಧಿಕಾರಿ, ಗ್ರಾಮ ಆಡಳಿತಾಧಿಕಾರಿಗಳೇ, ಈ ದಿನ ಏನು ಎರಡನೇ ಹಂತದ ಮುಷ್ಕರ ನಾವೇನು ತಗೊಂಡಿದ್ದೀರೋ ಅದು ಕ್ರಮಬದ್ಧವಾಗಿದೆ. ಈಗಾಗಲೇ ಈ ಬೇಡಿಕೆಗಳನ್ನು ಸುಮಾರು ವರ್ಷದಿಂದಲೂ ನಾವು, ನಾನು ಇಲಾಖೆಯಲ್ಲಿ ಮೂವತ್ತೆರಡು ವರ್ಷ ಸರ್ವಿಸ್ ಆಗಿ ನಿವೃತ್ತಿ ಹೊಂದಿರ್ತೇನೆ. ಈ ಒಂದು ಗ್ರಾಮ ಆಡಳಿತಾಧಿಕಾರಿಗಳ ಕಷ್ಟ ಏನಾದ್ರು ಎಲ್ಲ ಗೊತ್ತಿದೆ. ಬಟ್ ನಾವು ನಮಗೆ ಬೇಕಾದಂಥ ಡಿಮ್ಯಾಂಡನ್ನು ನಾವು ಸುಮಾರು ವರ್ಷದಿಂದ ಕೇಳ್ಕೊಂತ ಬಂದಿದ್ದೀವಿ. ಸೊ ಈ ಒಂದು ಬೇಡಿಕೆಗೆ ಫಲವಾಗಿ ಸುಮಾರು ಎರಡನೇ ಹಂತದಲ್ಲಿ ಎಂಟು ದಿವಸ ನಾವು ಸ್ಟ್ರೈಕ್ ಮಾಡ್ತಾ ಇದ್ದೀವಿ. ಸರ್ಕಾರ ಇದನ್ನು ಕ್ರಮ ತಗೊಂಡಿಲ್ಲ. ಮೊನ್ನೆ ಉಪತಹಸೀಲ್ದಾರ್ ಕೂಡ ಈ ಒಂದು ನಾವು ಕೊಟ್ಟಿರ್ತಕ್ಕಂಥ ಇದನ್ನು ಮೆಮೊರಂಡಮನ್ನು ಕೊಡಿಸಿ ಸರ್ಕಾರಕ್ಕೆ ಬೇಗ ಆದಷ್ಟು ನಮ್ಮ ಬೇಡಿಕೆಯನ್ನು ಈಡೇರಿಸಲು ಕೋರುತ್ತಾ ನಮ್ಮ ಮನವಿಯನ್ನು ಸಲ್ಲಿಸುತ್ತೀವಿ.
ಈ ಕಡೆ ಬಾ.
ನಿಮ್ದು ನಿಮ್ದು ಇದಾಯ್ತು.
ಅಣ್ಣ, ನೀನ್ ಹೇಳಣ್ಣ. ಕರ್ನಾಟಕ ರಾಜ್ಯ ಗ್ರಾಮ ಆಡಳಿತ ಸಂಘಕ್ಕೆ
ಕರ್ನಾಟಕ ರಾಜ್ಯ ಗ್ರಾಮಾಡಳಿತಾಧಿಕಾರಿಗಳ ಸಂಘಕ್ಕೆ, ಕರ್ನಾಟಕ ರಾಜ್ಯ ಗ್ರಾಮಾಡಳಿತಾಧಿಕಾರಿಗಳ ಸಂಘಕ್ಕೆ ಎಲ್ಲಿಯವರೆಗೂ
ಜೈವಾಗಲಿ, ಜೈವಾಗಲಿ.
ಧ್ವನಿ ಬರಲ್ಲ.
ಹೋರಾಟ,
ಎಲ್ಲೋವರೆಗೂ ಹೋರಾಟ,
ಎಲ್ಲಿಯವರೆಗೂ ಹೋರಾಟ?
ಎಲ್ಲೋವರೆಗೂ ಹೋರಾಟ.
ಬೇಕೇ ಬೇಕು, ಬೇಕೇ ಬೇಕು.
ನ್ಯಾಯ ಬೇಕು, ನ್ಯಾಯ ಬೇಕು. ಒಗ್ಗಟ್ಟಿರಲಿ, ಒಗ್ಗಟ್ಟಿರಲಿ. ಎಲ್ರಿಗೂ ನಮಸ್ಕಾರ.
ಸರಿ.
ಏನು ಕರ್ನಾಟಕ ರಾಜ್ಯ ಗ್ರಾಮ ಆಡಳಿತಾಧಿಕಾರಿಗಳ ಕೇಂದ್ರ ಸಂಘ ಕಂದಾಯ ಭವನ ಬೆಂಗಳೂರು ರಾಜ್ಯ ಸಂಘದ ನಿರ್ದೇಶನದಂತೆ ದಿನಾಂಕ ಹತ್ತು ಎರಡು ಎರಡು ಸಾವಿರದ ಇಪ್ಪತ್ತೈದರಿಂದ ಎರಡನೇ ಹಂತದ ಅನಿರ್ದಿಷ್ಟಾವಧಿ ಮುಷ್ಕರವನ್ನು ನಮ್ಮ ಬೇಡಿಕೆಗಳ ಒಂದು ಈಡೇರಿಕೆಗಾಗಿ ರಾಜ್ಯಾದ್ಯಂತ ತಾಲೂಕು ಕಚೇರಿಯ ಮುಂದೆ ನಾವು ಹಮ್ಮಿಕೊಂಡಿದ್ದು, ಈ ಒಂದು ಈ ಇವತ್ತಿಗೆ ಎಂಟನೇ ದಿನದ ಒಂದು ಅನಿರ್ದಿಷ್ಟಾವಧಿ ಮುಷ್ಕರವನ್ನು ನಾವು ಕೈಗೊಂಡಿದ್ದೇವೆ. ಈ ಒಂದು ಈ ನಮ್ಮ ಮುಷ್ಕರಕ್ಕೆ ಬೆಂಬಲ ವ್ಯಕ್ತಪಡಿಸಲು ನಿವೃತ್ತ ಸರ್ಕಾರಿ ನೌಕರರ ಸಂಘದ ನಿರ್ದೇಶಕರು, ಸದಸ್ಯರು ಹಾಗೂ ಹಾಗೂ ಕಂದಾಯ ಇಲಾಖೆಯಿಂದ ಕಂದಾಯ ಇಲಾಖೆ ನಿವೃತ್ತ ಸರ್ಕಾರಿ ನೌಕರರು, ಹಾಗೆ ಜಿಲ್ಲಾ ಮೂ ಭೂಮಾಪಕರ
ಈಗ ಇತ್ತೀಚಿನ ಒಂದು ವರ್ಷದ ನಂತರ ಏಕಾಏಕಿ ಒಂದೇ ಸರಿ ನಿರ್ದಿಷ್ಟವಾಗಿ ಎಲ್ಲ ಒಂದು ಆಪಲ್ಲೇ ಕೆಲಸ ಮಾಡಬೇಕು, ಇದರಲ್ಲೇ ಕೆಲಸ ಮಾಡಬೇಕು. ಬಟ್ ನಮ್ಗೆ ಯಾವುದೇ ಥರದ ಒಂದು ಸೌಲಭ್ಯ ಇಲ್ಲ ಆ್ಯಪ್ ಸಿಸ್ಟಮಲ್ಲಿ. ಈ ಮಿತ್ರರೇ, ನಿವೃತ್ತ ಉಪಪ್ರಾಚಾರ್ಯ ಅಂತ ಮಾರಪ್ಪ ಸರ್ ಅವರೇ, ಹಾಗೂ ಸಿದ್ದಪ್ಪ ಸರ್ ಹಾಗೂ ರಾಜಣ್ಣ ಸರ್ ಅವರೇ, ಹಾಗೂ ಈ ಒಂದು ಸಂಘಕ್ಕೆ ಬೆಂಬಲ ಜನಸಂಪ ಜನಗಳಿಗೆ ಕೆಲಸ ಮಾಡಿಕೊಡೋದು, ಅನುಕೂಲ ಮಾಡಿಕೊಡೋದು ಅಂತೇಳಿ ನಮ್ಮ ಸರ್ಕಾರಕ್ಕೆ ಮತ್ತು ಇದರಲ್ಲಿ ಕೋರಿಸ್ತೇನೆ. ತಮ್ಮ ಹೆಸರು ಸರ್? ಯಜಮಾನಪ್ಪ ಅಂತೇಳಿ ನಿವೃತ್ತ ಕಂದಾಯ ನಿರೀಕ್ಷಕರು. ಗ್ರಾಮ ಆಡಳಿತಾಧಿಕಾರಿಗಳು ನಮ್ಮ ಅಕ್ಕ ತಂಗಿಯರೇ, ಈ ಒಂದು ಕಾರ್ಯಕ್ರಮ ಸುಮಾರು ನಾವು ಆಡಳಿತಾಧಿಕಾರಿ ಗ್ರಾಮ ಲೆಕ್ಕಾಧಿಕಾರಿಗಳಾಗಿ ಹಿಂದೆ ಈ ಹಿಂದೆಲ್ಲ ಸುಮಾರು ಮೂವತ್ತೆರಡು ವರ್ಷ ಸರ್ವಿಸ್ ಮಾಡ್ಕೊಂಡ್ ಬಂದಿದ್ದೀವಿ. ಈ ಎಂಥ ಸಂದರ್ಭದಲ್ಲೂ ಕೂಡ ಮನೆಯಲ್ಲಿ ಯಾರಾದರೂ ಮನೆಯಲ್ಲಿ ಯಾರಾದರೂ ಕಾಯಿಲೆಯಿಂದ ಬಿದ್ದರೆ ಅಥವಾ ಹೆಂಡತಿ ಮಗ ನೋಡೋಕೆ ಹೋದ್ರು ಕೂಡ ಯಾವುದೇ ಥರದ ನಮ್ಗೆ ಟೈಮ್ ಸಿಗಲ್ಲ. ಹಗಲು ರಾತ್ರಿ ಏನಾದರೂ ದುಡಿದೆ ಎಲ್ಲ ರೈತ ಸ್ಪ ಕೆಲಸಗಳು ಸ್ಪಂದಿಸ್ತಾ ಸಕಾಲಗಳನ್ನು ಕೂಡ ಸಕಾಲವಾಗಿ ಕೆಲಸ ನಿರ್ವಹಿಸುತ್ತಾ ಬಂದಿರ್ತೇವೆ ಇಲ್ಲಿ ತನಕ. ಆದರೆ ಒಂದು ಹಿತವ ಒಂದು ನಿರ್ದಿಷ್ಟವಾದ ನಮಗೆ.
ವ್ಯಕ್ತಪಡಿಸಲಿಕ್ಕೆ ಬಂದಿದ್ದಾರೆ, ಅವರಿಗೆ ಕೂಡ ಸ್ವಾಗತವನ್ನ ಕೋರ್ತಾ ಇದ್ದೇನೆ. ಹಾಗೆ ನಮ್ಮ ನಿವ್ ನಿವೃತ್ತ ಸರ್ಕಾರಿ ನೌಕರರ ಸಂಘದ ನಿವೃತ್ತ ಶಿರಸ್ತಾರ ಬಿ ಸಿದ್ದಪ್ಪ ಸರ್ ಇವ್ರಿಗೂ ಕೂಡ ಸ್ವಾಗತವನ್ನ ಕೋರ್ತಾ ಇದ್ದೇನೆ. ಹಾಗೆ ನಿವೃತ್ತ ಉಪಪ್ರಾಚಾರ್ಯರಾದ ಮಾರಪ್ಪ ಸರ್ ಇವರು ಕೂಡ ಇವ್ರು ಇವ್ರಿಗೂ ಕೂಡ ಸ್ವಾಗತವನ್ನ ಕೋರ್ತಾ ಇದ್ದೇನೆ. ಹಾಗೆ ನಿವೃತ್ತ ಕಂದಾಯ ನಿರೀಕ್ಷಕರಾದ ಜಿ ಯಜಮಾನಪ್ಪ ಸರ್ ಇವ್ರಿಗೂ ಕೂಡ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ರಾಜಣ್ಣ ಸರ್ ಇವ್ರಿಗೂ ಕೂಡ ಸ್ವಾಗತವನ್ನು ಕೋರ್ತಿದ್ದೇನೆ. ಹಾಗೆ ತಾಲೂಕು ಭೂಮಾಪಕರ ಸಂಘದ ಎಲ್ಲ ನಮ್ಮ ಮಹಿಳಾ ನೌಕರರಿಗೂ ಕೂಡ ಅವರು ಕೂಡ ಈ ಬೆಂಬಲ ವ್ಯಕ್ತಪಡಿಸಲು ಬಂದಿದ್ದಾರೆ, ಅವ್ರಿಗೂ ಕೂಡ ಸ್ವಾಗತವನ್ನ ಕೋರ್ತಾ ಇದ್ದೇನೆ. ಈ ಒಂದು ನಮ್ಮ ಅನಿರ್ದಿಷ್ಟಾವಧಿ ಬೇಡಿಕೆಗಳ ಈಡೇರಿಕೆಗಾಗಿ ನಾವು ಕೈಗೊಂಡಿರುವ ಇದು ಎಂಟನೇ ದಿನದ ಒಂದು ಅನಿರ್ದಿಷ್ಟಾವಧಿ ಮುಷ್ಕರದಲ್ಲಿ ನಮಗೆ ಬೆಂಬಲವನ್ನು ವ್ಯಕ್ತಪಡಿಸಲು ಬಂದ ಬಂದಿರುವ ನಿವೃತ್ತ ಶಿರಸ್ತಾರರಾದ ಸಿದ್ದಪ್ಪ ಸರ್ ಈ ಒಂದು ಮುಷ್ಕರದ ಕುರಿತು ಮಾತಾಡ್ಬೇಕಂತೇಳಿ ಕೇಳ್ಕೊಳ್ತಾ ಇದ್ದೇನೆ.
ಅಧಿಕಾರಿಗಳು ಬಳ್ಳಾರಿ, ಬೆಂಗಳೂರು ಮತ್ತು ಕೂಡ್ಲಿಗಿ ಘಟಕ ಇವರಿಗೆ ಆಡಳಿತ ವತಿಯಿಂದ ನಾವು ನಿವೃತ್ತ ಕಂದಾಯ ಇಲಾಖೆಯಿಂದ ಬೆಂಬಲವನ್ನು ವ್ಯಕ್ತಪಡಿಸುತ್ತಿದ್ದೇವೆ. ಬೇಡಿಕೆಗಳು ಈಡೇರಲೆಂದು ಆದಷ್ಟು ನಾವು ಒತ್ತಾಯಿಸುತ್ತಿದ್ದೇವೆ.
ಆ ಹತ್ತು ನಿಮಿಷಕ್ಕೆ ಸರ್ಕಾರ ಕೊಡೋದು ಒಂದು ರೂಪಾಯಿ ಕೇವಲ ಯಾವನ ಭಿಕ್ಷೆಗೆ ಈಗೆಲ್ಲ ಹತ್ತು ರೂಪಾಯಿ ಕೊಡ್ತೀವಿ ನಾವು, ಐದು ಹತ್ತು ರೂಪಾಯಿ ಕೊಡ ಕೂಡ ಒಂದು ರೂಪಾಯಿ ಕೊಟ್ಟರೆ ತಿರಸ್ಕಾರ ತಿರಸ್ಕಾರ ಮಾಡ್ತಾನೆ. ಅಂಥ ಸಂದರ್ಭದಲ್ಲಿ ನಾವು ಕೇವಲ ಒಂದು ರೂಪಾಯಿ ಹತ್ತು ನಿಮಿಷ ಮೂವತ್ತು ನಲ್ವತ್ತು ಕಿಲೋಮೀಟರ್ ನಮ್ಗೆ ಯಾವುದೇ ಥರದ ಪ್ರವಾಸ ಭತ್ಯೆ ಇರಲ್ಲ, ಇತರೆ ಭತ್ಯೆ ಇರೋದಿಲ್ಲ, ಹಳ್ಳಿಯಲ್ಲಿ ಉಳ್ಕೊಳಕ್ಕೆ ಸೌಲಭ್ಯ ಇಲ್ಲ. ಇಂಥ ಸೌಲಭ್ಯಗಳನ್ನು ವಂಚಿತರಾದ ನಾವು ಇಷ್ಟೊಂದು ಕೆಲಸ ನಿರ್ವಹಿಸಿ ಮೇಲಾಧಿಕಾರಿಗಳ ಒತ್ತಡದಲ್ಲಿ ಇತ್ತೀಚಿನ ದಿನಗಳಲ್ಲಿ ಕಂದಾಯ ಇಲಾಖೆಯಲ್ಲಿ ಸಾಕಷ್ಟು ಜನ ಬಿ ಪಿ ಶುಗರ್
ರಾಜ್ಯ ಗ್ರಾಮಾಡಳಿತಗಳ ನೌಕರರ ಸಂಘ ಕೇಂದ್ರ ಸಂಘ ಬೆಂಗಳೂರು ಇವರ ನಿರ್ದೇಶನದಂತೆ ತಾಲೂಕು ಘಟಕ ಕೂಡ್ಲಿಗಿ ಇವರವರ ವತಿಯಿಂದ ಏನು ರಾಜ್ಯಾದ್ಯಂತ ಗ್ರಾಮ ಆಡಳಿತಗಳ ಬೇಡಿಕೆಗಳ ಈಡೇರಿಕೆಗಾಗಿ ಕೈಗೊಂಡಿರುವಂಥ ಅನಿರ್ದಿಷ್ಟಾವಧಿ ಎರಡನೇ ಹಂತದ ಮುಷ್ಕರಕ್ಕೆ ಮೊದಲನೇದಾಗಿ ನಮ್ಮ ಭೂಮಾಪನ ಇಲಾಖೆಯ ವತಿಯಿಂದ ಸಂಪೂರ್ಣವಾದ ಬೆಂಬಲವನ್ನು ನಾನು ಈ ಸಮಯದಲ್ಲಿ ಘೋಷಣೆ ಮಾಡ್ತಾ ಇದ್ದೀನಿ. ಮಾನ್ಯ ಘನ ಸರ್ಕಾರವು ನಮ್ಮ ನೌಕರರನ್ನು ಯಾವ ರೀತಿ ಕಾಣ್ತಿದೆ ಇವತ್ತಿನ ದಿನಗಳಲ್ಲಿ ಅಂದರೆ ನೋಡಿ, ಇಷ್ಟು ಹೆಚ್ಚು ನಮ್ಮದು ದುಸ್ಥಿತಿ ಅಂದರೆ ಎರಡನೇ ಹಂತದಲ್ಲಿ ಎಂಟನೇ ದಿನಕ್ಕೆ ಹೋದರೂ ಯಾರು ಮಾತುಕತೆಗೆ ಕರೆ ಕರೆಯದಂಥ ಪರಿಸ್ಥಿತಿ ಉಂಟಾಗೈತೆ ಇವತ್ತು. ಕಾರಣ ಅಂದರೆ ನಮ್ಮ ನೌಕರರು ಅನಿವಾರ್ಯವಾಗಿ ನೌಕರಿ ಮಾಡಬೇಕಾಗಿದೆ. ಕಾರಣ ನಮ್ಮ ಗ್ರಾಮ ಆಡಳಿತಗಳ ನ್ಯಾಯಯುತ ಬೇಡಿಕೆಗಳನ್ನು ಘನ ಸರ್ಕಾರವು ಆದ್ಯ ಆದಷ್ಟು ಶೀಘ್ರದಲ್ಲೇ ಕರೆದು ಶಾಂತಿಯುತವಾಗಿ ನಮ್ಮ ನೌಕರಿಗೆ ಏನು ಮೂಲಭೂತ ಸೌಲಭ್ಯಗಳು ಕೊಡಬೇಕಾಗಿದೆ ಅವನು ಕೊಟ್ಟೆ ಕೊಡಬೇಕಂತೇಳಿ ನಾವು ಈ ಸಮಯದಲ್ಲಿ ಒತ್ತಾಯಿಸ್ತಾ ಇದ್ದೇವೆ. ಇನ್ನೊಂದು, ಇವಾಗ ನಾವು ಕೇಳ್ತಕ್ಕಂಥ ಬೇಡಿಕೆಗಳು ಏನು ಇಲ್ಲದಂಥ ಬೇಡಿಕೆಗಳನ್ನೆಲ್ಲ, ಕನಿಷ್ಠ ಮೂಲಭೂತ ಸೌಲಭ್ಯ ಸೌಲಭ್ಯಗಳು ಆ ಗ್ರಾಮ ಆಡಳಿತ ಇರ್ತಕ್ಕ ಕೇಂದ್ರ ಕಚೇರಿ ವೃತ್ತದಲ್ಲಿ ಒಂದು ಕೇಂದ್ರ ಕಾರ್ಯನಿರ್ವಹಣೆ ಮಾಡಲಿಕ್ಕೆ ಒಂದು ಕಚೇರಿ, ಮೂಲಭೂತ ಸೌಲಭ್ಯಗಳು ಮತ್ತು ಅದಕ್ಕೆ ಏನು ಇತ್ತೀಚಿನ ತಂತ್ರಜ್ಞಾನಕ್ಕೆ ಬೇಕಾದಂತಹ ಏನು ಸೌಲಭ್ಯಗಳಿದಾವೆ ಅವನು ಕೇಳ್ತಿದ್ದಾರೆ. ಮಹಿಳಾ ನೌಕರರಿಗಂತೂ ಎಲ್ಲಿ ನೌಕರಿ ಮಾಡಲಿಕ್ಕೆ ಅಸಾಧ್ಯವಾದಂಥ ವಾತಾವರಣ ಉದ್ ಉದ್ಭವ ಆಗಿದೆ. ಕಾರಣ ಅವರು ಎಲ್ಲೋ ಕ್ಷೇತ್ರ ಬಿಟ್ಟು ಹೋಗಬೇಕು, ಅಲ್ಲಿಂದ ಕೇಂದ್ರ ಕಚೇರಿಯಿಂದ ಅಲ್ಲಿಗೆ ಹೋಗಿ ನೌಕರಿ ಮಾಡೋದು ತುಂಬ ದುಸ್ಥಿತಿ. ಇವಾಗ ನಮ್ಮ ಪುರುಷ ನೌಕರರೇ ಈ ಒಂದು ಸಮಯದಲ್ಲಿ ಕೆಲಸ ಮಾಡಲಿಕ್ಕೆ ಹಿಂಜರಿಕೆ ಉಂಟಾದ ಸಮಯದಲ್ಲಿ ಮಹಿಳಾ ನೌಕರಂತೂ ಅತ್ಯಂತ ಅತ್ಯಂತ ಹಿಂಜರಿಕೆಯಿಂದ ನೌಕರಿ ಮಾಡಬೇಕಾಗಿದೆ. ಕಾರಣ ನಮ್ಮ ಘನ ಸರ್ಕಾರವು ನಮ್ಮ ಸಹೋದ್ಯೋಗಿ ನೌಕರರ ಬೇಡಿಕೆಗಳನ್ನು ನ್ಯಾಯಯುತವಾಗಿ ಈಡೇರಿಸಬೇಕು. ಆ ಒಂದು ಈಡೇರಿಸುವ ನಿಟ್ಟಿನಲ್ಲಿ ಒಂದು ಒಳ್ಳೆಯ ನಿರ್ಧಾರ ತಗೊಳ್ತಂಥ ಆಶಾಭಾವನೆಯೊಂದಿಗೆ ಈ ಸಂದರ್ಭದಲ್ಲಿ ಈ ಒಂದು ಮುಷ್ಕರಕ್ಕೆ ಏನು ನಮ್ಮ ತಾಲೂಕು ಘಟಕ ನಿವೃತ್ತ ಕಂದಾಯ ನೌಕರರ ಸಂಘ ಮತ್ತು ನಿವೃತ್ತ ಸರ್ಕಾರಿ ನೌಕರರ ಸಂಘದ ಎಲ್ಲ ಹಿರಿಯ ಪದಾಧಿಕಾರಿಗಳು ಬಂದು ನಮ್ಮ ಮಿತ್ರರಿಗೆ ಬೆಂಬಲವನ್ನು ವ್ಯಕ್ತಪಡಿಸಿದ್ದಾರೆ. ಅದಕ್ಕೆ ನಮ್ಮದು ಸಹ ಸಂಪೂರ್ಣವನ್ನು ಮತ್ತೊಮ್ಮೆ ಬೆಂಬಲ ವ್ಯಕ್ತಪಡಿಸ್ತಾ ನಮ್ಮ ನೌಕರರ ನ್ಯಾಯಯುತ ಬೇಡಿಕೆಗಳು ಆದಷ್ಟು ಬೇಗ ಈಡೇರಲಿ ಅಂತೇಳಿ ಮತ್ತೊಮ್ಮೆ ಸಂಪೂರ್ಣ ಬೆಂಬಲವನ್ನು ಈ ಸಮಯದಲ್ಲಿ ನಾನು ಘೋಷಣೆ ಮಾಡ್ತಾ ಇದ್ದೀನಿ.
ಅದನ್ನು ಇಂಥ ನಿರ್ದಿಷ್ಟ ಇಷ್ಟೇ ಮಾಡ್ಬೇಕಂತೇಳಿ ನಮಗೆ ಭಾಳ ಒತ್ತಡ ಬರ್ತದೆ. ಮತ್ತು ಆ ಕೆಲಸ ಏನಾದರೂ ಮಾಡಲಿಲ್ಲ ಅಂತಂದರೆ ಸಸ್ಪೆಂಡು, ಇಂಕ್ರಿಮೆಂಟ್ ಕಟ್ ಮಾಡೋದು, ಡಿಮಿಸ್ ಮಾಡೋದು.
ಅದರಿಂದ ಸರ್ಕಾರ ನಮ್ಮ ಗಮನಕ್ಕೆ ಕಾಣ್ತಾ ಇಲ್ಲ. ನಮ್ಮನ್ನ ರೈತರಿಗೆ ಭಾಳ ಕೆಲಸದ ಹೊರೆ ಆಗ್ತಿದೆ. ರೈತರು ಬಂದು ಆಫೀಸ್ ಕಡೆ ಬಂದು ಬಂದು ಹೋಗ್ತಾ ಇದ್ದಾರೆ. ಹಂಗಾಗಿ ಕೆಲಸ ವಿಳಂಬ ಆಗ್ತಾ ಇದ್ದಾವೆ. ನಮಗೆ ಬೇಗನೆ ನಮ್ಮ ಕೆಲಸನ ನಮಗೆ ಸೌಲಭ್ಯ, ಮೂಲಭೂತ ಸೌಲಭ್ಯ ಕೊಟ್ಟು ನಮ್ಮ ಅನಿರ್ದಿಷ್ಟ ಅವಧಿ ಮುಷ್ಕರಕ್ಕೆ ಒಂದು ಇದು ಕೊಡ್ಬೇಕಂತ ಹೇಳಿ ಸರ್ಕಾರಕ್ಕೆ ಕೇಳಿ ಮನವಿ ಮಾಡ್ಕೊತೀನಿ.
ಬಿಡುಗಡೆ. ತಮ್ಮ ಹೆಸರು ಮೇಡಮ್ ಅವರೇ?
ಶೋಭಾ ಸರ್,
ಶೋಭಾ. ಕಂದಾಯ.
Village accountant sir, Bellary.